ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನು ಈ ಒಂದು ವಿಷಯದ ಬಗ್ಗೆ ಇದಕ್ಕೆ ಮುಂಚೆನೇ ಮಾತಾಡಬೇಕಿತ್ತು, ಆದರೆ ಮಾತಾಡಲಿಕ್ಕೆ ಆಗಿಲ್ಲ. ಅದು ಏನಪ್ಪ ಅಂದರೆ, ಬೆಳಗಾವಿಯಲ್ಲಿ ನಡೀತಿರುವಂತಹ ಹೈ ಡ್ರಾಮಾ ಬಗ್ಗೆ. ಏನು ನೋಡಿ, ಬೆಳಗಾವಿಯಲ್ಲಿ ಆ ಮರಾಠಿ ಪುಂಡ ಪೋಖರಿಗಳಿಗೆ ಮತ್ತು ನಮ್ಮ ಕನ್ನಡಿಗರಿಗೆ ಇಬ್ಬರ ನಡುವೆ ನಡೀತಿರ್ತಕ್ಕಂತಹ ಈ ಕೆಲಸಕ್ಕೆ ಸುಮಾರು 60-70 ವರ್ಷದ ಇತಿಹಾಸ ಇದೆ. ಅದನ್ನ ಆಮೇಲೆ ಹೇಳ್ತೀನಿ ಸ್ನೇಹಿತರೆ. ಮೊದಲು ಅಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಸಾರಿ, ಇದನ್ನ ನಾನು 2 ದಿವಸದ ಹಿಂದೆನೇ ಈ ವಿಡಿಯೋ ಮಾಡಬೇಕಿತ್ತು, ಲೇಟ್ ಆಗಿದೆ, ಕ್ಷಮೆ ಇರಲಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇಳಕಲ್ಲಿಂದ ಅದು ಆ ಒಂದು ಬಸ್ಸು ಮಹಾರಾಷ್ಟ್ರಕ್ಕಲ್ಲ ಆ ಸೈಡ್ ಹೋಗ್ತಾ ಇತ್ತು. ಆ ಕಡೆ ಹೋಗ್ತಾ ಇರಬೇಕಾದ್ರೆ ಕೊಲ್ಹಾಪುರ ಏನೋ ಹೋಗ್ತಾ ಇತ್ತು ಆ ಬಸ್ಸು. ಕೊಲ್ಹಾಪುರ ಅಥವಾ ಅದೇ I don't know ಅದು ಯಾವ ಬಸ್ ರೂಟು ಅಂತ ಗೊತ್ತಾಗ್ತಾ ಇಲ್ಲ. ಆದರೆ ಅಲ್ಲಿಗೆ ಹೋಗ್ತಾ ಇರಬೇಕಾದ್ರೆ ಬಾಳೆಕುಂದ್ರಿ ಅಂತ ಹೇಳ್ಬಿಟ್ಟು ಒಂದು ಊರು ಸಿಗುತ್ತೆ. ಆ ಊರಿನ ಒಬ್ಬಳು ಹುಡುಗಿ ಮತ್ತು ಹುಡುಗ ಅವರು ಹತ್ಕೊಂತಾರೆ. ಆ ಹತ್ಕೊಂಡಾಗ ಅವ್ರು ಕೇಳ್ತಾರೆ, ಹುಡುಗಿ ಕೇಳ್ತಾಳೆ, ನನಗೆ ಟಿಕೆಟ್ ಕೊಡಿ ಬಾಳೆಕುಂದ್ರಿಗೆ ಅಂತ. ಆದರೆ ಆಕೆ 2 ಟಿಕೆಟ್ ಕೊಡಿ ಅಂತ ಕೇಳ್ತಾರೆ. ಆ ಕಂಡಕ್ಟರ್ ಏನು ಮಾಡ್ತಾರೆ, 2 ಟಿಕೆಟನ್ನು ಕೊಡ್ತಾರೆ. ಆಕೆ ಇನ್ನೊಬ್ರು ಇದ್ರಲ್ಲ, ಅವರು ಅವಳ ಹುಡುಗ, ಆ ಹುಡುಗನಿಗೂ ಕೂಡ ಟಿಕೆಟ್ ತಗೊಂಡಿರ್ತಾಳೆ. ಆಗ ಕಂಡಕ್ಟರ್ ಅದನ್ನ ಪ್ರಶ್ನೆ ಮಾಡ್ತಾರೆ, ಏನಮ್ಮ ನೀನು ಹುಡುಗನಿಗೂ ಕೂಡ ಫ್ರೀ ಟಿಕೆಟ್ ತಗೊಂಡಿದ್ಯಾ, ಅವನಿಗೆ ಬರೋಲ್ಲ ಅಂತ ಹೇಳ್ಬಿಟ್ಟು. ಆಕೆ ಹೇಳ್ತಾಳೆ, ನನಗೆ ಕನ್ನಡ ಬರಲ್ಲ, ಮರಾಠಿನಲ್ಲಿ ಮಾತಾಡು ಅಂತ ಹೇಳ್ಬಿಟ್ಟು ಡಿಮ್ಯಾಂಡ್ ಮಾಡ್ತಾಳೆ. ಆಗ ಆ ಕಂಡಕ್ಟರ್ಗೆ ಮರಾಠಿ ಬರೋದಿಲ್ಲ. ಆಗ ಏನಾಗುತ್ತೆ, ಇಬ್ಬರ ನಡುವೆ ವಾಗ್ವಾದ ನಡೆಯುತ್ತೆ. ಆ ಬಾಳೆಕುಂದ್ರಿಗೆ ಫೋನ್ ಮಾಡಿಬಿಟ್ಟು ಒಂದು 4-5 ಜನ ಗೂಂಡಾಗಳನ್ನ ಕರೆಸ್ಬಿಟ್ಟು ಆ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿಸ್ಬಿಡ್ತಾರೆ, ಆ ಹುಡುಗ ಹುಡುಗಿ ಇಬ್ರು ಸೇರ್ಕೊಂಡು. ನೋಡಿ ಸ್ನೇಹಿತರೆ, ಆಗಿದ್ದು ಇಷ್ಟು. ಆಗ ಏನಾಗುತ್ತೆ, ಆ ಕಂಡಕ್ಟರ್ ಮೀಡಿಯಾಗಳ ಮುಂದೆ ಬಂದು ತಮಗಾದ ಅನ್ಯಾಯಗಳನ್ನ ಹೇಳ್ಕೊಳ್ತಾರೆ. ಆವಾಗಲೇ ಆ 4-5 ಜನ ಗೂಂಡಾಗಳ ವಿರುದ್ಧ ಮಾರಿಹಾಳ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ. ಮಾರಿಹಾಳ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಆದ್ಮೇಲೆ ನೈಟು 2:30-3 ಗಂಟೆಯಲ್ಲಿ ಅವರು ಎಂತಹ ಒಂದು ಕ್ರಿಮಿನಲ್ ಕೆಲಸ ಮಾಡ್ತಾ ಇದ್ದಾರೆ ಅಂತ ಲೆಕ್ಕ ಹಾಕೊಳ್ಳಿ. ಆ ಹುಡುಗಿ ಮನೆ ಕಡೆಯವರು ಈ ಕಂಡಕ್ಟರ್ ಮೇಲೆ ಪೋಕ್ಸೋ ಕೇಸನ್ನ ಹಾಕ್ತಾರೆ. ನಮ್ಮನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ, ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ನೋಡಿ ಸ್ನೇಹಿತರೆ, ಮಹಾದೇವಪ್ಪ ಅಂತ ಕಂಡಕ್ಟರ್ ಬಂದ್ಬಿಟ್ಟು ವಯಸ್ಸಾಗಿದೆ, ಸುಮಾರು ಹಿರಿಯ ನಾಗರಿಕರ ಒಂದು ಸ್ಟೇಜಲ್ಲಿ ಇದ್ದಾರೆ. ಅಂಥವ್ರು ಸುಮಾರು 80ರಿಂದ 90 ಜನ ಆ ಬಸ್ಸಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಆ ಹುಡುಗಿಯ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಲಿಕ್ಕೆ ಸಾಧ್ಯವಾ? ಅನ್ಯಾಯವನ್ನ ಪ್ರಶ್ನೆ ಮಾಡಿದ್ರೆ ಪೋಕ್ಸೋ ಕೇಸನ್ನ ಹಾಕ್ತಾರೆ. ಮಹಿಳೆಯರಿಗೆ ಅಂತ ಕೊಟ್ಟಿರುವಂತಹ ಈ ಪೋಕ್ಸೋ ಕೇಸ್ ಎಷ್ಟು ದುರುಪಯೋಗ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನೀವೇ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಆಗಿರೋದು ಕಂಡಕ್ಟರ್ ಮೇಲೆ ಹಲ್ಲೆ.
ಇವರೇ ಒದೆ ಕೊಟ್ಟು ಬಿಟ್ಟು ಒಡೆದು ಬಿಟ್ಟು ಮತ್ತೆ ಇವರೇ ಈತನ ಮೇಲೆ, ಕಂಡಕ್ಟರ್ ಮೇಲೆ ಪೋಕ್ಸೋ ಕೇಸನ್ನ ಹಾಕೋದು ಎಷ್ಟು ಮಾತ್ರ ಸರಿ? ಇದನ್ನ ಖಂಡಿಸಿ ನಮ್ಮ ಕರ್ನಾಟಕದ ರಕ್ಷಣಾ ವೇದಿಕೆಗಳು ಕರವೇ ಅವರು ಅಲ್ಲಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಮಹಾರಾಷ್ಟ್ರದ ಹಲವು ಬಸ್ಗಳ ಮೇಲೆ ಮಸಿಯನ್ನ ಬಳಿದು ಅವರಿಗೆ ಜೈ ಕರ್ನಾಟಕ ಅಂತ ಬರೆದಿದ್ದಾರೆ. ಇದನ್ನ ಖಂಡಿಸಿದಂತ ಮಹಾರಾಷ್ಟ್ರ ಪುಂಡ ಪೋಖ್ರಿಗಳೇನಿದ್ದಾರೆ ಸೊಲ್ಲಾಪುರದಲ್ಲಿ, ಅವರು ಕೂಡ ನಮ್ಮ ಕರ್ನಾಟಕ ಬಸ್ಗಳನ್ನ ತಡೆದು ಜೈ ಮಹಾರಾಷ್ಟ್ರ, ಜೈ ಛತ್ರಪತಿ ಶಿವಾಜಿ ಮಹಾರಾಜ್ ಅಂತ ಹೇಳ್ಬಿಟ್ಟು ಘೋಷಣೆಗಳನ್ನ ಕೂಗ್ತಾ ಈ ತರಹದ ಒಂದು ಕೆಲಸವನ್ನ ಮಾಡಿದ್ದಾರೆ. ಮತ್ತೆ ಇವತ್ತ ನಮ್ಮ ನಾರಾಯಣಗೌಡರ ಬಣ ಮತ್ತೆ ಪ್ರವೀಣ್ ಶೆಟ್ಟಿ ಅವರ ಬಣ ಏನಿದೆ, ಅವರಿಬ್ರು ಬಣ ಅಲ್ಲಿ ಹೋಗ್ಬಿಟ್ಟು ಬೆಳಗಾವಿಯಲ್ಲಿ ಬೀಡ್ ಬಿಟ್ಟು ಅವರಿಗೆ, ಮರಾಠಿಗರಿಗೆ ಎಚ್ಚರಿಕೆ ಕೊಡುವಂತ ಕೆಲಸವನ್ನ ಮಾಡಿದ್ದೆ. ಮರಾಠಿಗರು ಅಂದ್ರೆ ಎಲ್ಲರೂ ಅಲ್ಲ, MES ಪುಂಡ ಪೋಖ್ರಿಗಳು, ಶಿವಸೇನೆಯವರು ಏನಿದ್ದಾರೆ ಅವರಿಗೆ. ಸ್ನೇಹಿತರೆ ನೋಡಿ, ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದೇನು, ನಾವು ಭಾಷಾ ವಿಷಯದಲ್ಲಿ ಜಗಳಾಡುವಂಥದ್ದಲ್ಲ. ಬೆಳಗಾವಿ ಯಾವತ್ತಿದ್ರೂ ಕೂಡ ಕರ್ನಾಟಕಕ್ಕೆ ಸೇರುತ್ತೆ, ಕರ್ನಾಟಕದಲ್ಲೇ ಇದ್ದೇ ಇರುತ್ತೆ, ಈಗಲೂ ಇದೆ, ಮುಂದೂ ಇರುತ್ತೆ. ಭಾರತ ದೇಶದೊಳಗೆ ಕಾಶ್ಮೀರ ಇರೋದು ಎಷ್ಟು ಸತ್ಯವೋ, ಕರ್ನಾಟಕ ರಾಜ್ಯದೊಳಗೆ ಬೆಳಗಾವಿ ಇರೋದು ಕೂಡ ಅಷ್ಟೇ ಸತ್ಯ. ಈ ಒಂದು ಭಾಷಾ ವಿವಾದಕ್ಕೆ ಸುಮಾರು 60-70 ವರ್ಷಗಳ ಇತಿಹಾಸ ಇದೆ ಸ್ನೇಹಿತರೆ. ಅದೇನಪ್ಪ ಅಂತಂದ್ರೆ, ನಮ್ಮ ಮೈಸೂರು ರಾಜ್ಯ ಶುರುವಾಗಿದ್ದು 1956ರಲ್ಲಿ. ಆವಾಗಿನ್ನ ಮಹಾರಾಷ್ಟ್ರ ಅನ್ನೋ ರಚನೆನೇ ಆಗಿರಲಿಲ್ಲ. ಆಗ ಬೆಳಗಾವಿ ನಮ್ಮ ಕರ್ನಾಟಕಕ್ಕೆ ಸೇರುತ್ತೆ, ಅಂದ್ರೆ ಮೈಸೂರು ರಾಜ್ಯಕ್ಕೆ ಸೇರುತ್ತೆ. ಆಗ್ಲಿಂದಲೂ ಕೂಡ ಆ ಒಂದು ಬೆಳಗಾವಿಯ ಪಡ್ಕೊಳ್ಳೇಬೇಕು ಅನ್ನೋ ಉದ್ದೇಶದಿಂದ ಮಹಾರಾಷ್ಟ್ರ ನಮ್ಮ ಜೊತೆ ತರಾಟೆ, ಅಂದ್ರೆ ತಗಾದೆಯನ್ನ ತೆಗಿತಲೇ ಇದೆ. ಬೆಳಗಾವಿ ನಮಗೆ ಬೇಕು, ಬೆಳಗಾವಿ ನಮಗೆ ಬೇಕು ಅಂತ. ಇದೇ ಒಂದು ವರದಿಯನ್ನ ಇಟ್ಕೊಂಡು, ಇದೇ ಒಂದು ಕಿತ್ತಾಟವನ್ನು ಇಟ್ಕೊಂಡು ಮಹಾರಾಷ್ಟ್ರ ಸುಪ್ರೀಂ ಕೋರ್ಟ್ ಮೊರೆ ಹೋಗುತ್ತೆ. ಸುಪ್ರೀಂ ಕೋರ್ಟ್ ಅಲ್ಲಿ ಹೇಳುತ್ತೆ, ನಮ್ಗೆ ಬೆಳಗಾವಿ ಬೇಕೇ ಬೇಕು, ಅಲ್ಲಿ ಜಾಸ್ತಿ ಮರಾಠಿ ಮಾತಾಡ್ತಕ್ಕಂಥ ಜನ ಇದ್ದಾರೆ ಅಂತ. ಆದ್ರೆ ಕನ್ನಡ ಮಾತಾಡ್ತಕ್ಕಂಥ ಅತಿ ಹೆಚ್ಚು ಜನವಾದಂತಹ ಜನ, ಕನ್ನಡ ಮಾತಾಡ್ತಕ್ಕಂಥ ಪ್ರದೇಶ ಆದಂತಹ ಜತ್, ಅಕ್ಕಲಕೋಟೆ ಮತ್ತೆ ಸೊಲ್ಲಾಪುರ ಇನ್ನು ಮುಂತಾದ ಅನೇಕ ಪ್ರದೇಶಗಳನ್ನ ಮಹಾರಾಷ್ಟ್ರ ಕಿತ್ಕೊಳ್ಳುತ್ತೆ. ಆದರೂ ಕೂಡ ನಮ್ಮ ಕನ್ನಡಿಗರು ಸುಮ್ಮನಿದ್ರು ಕೂಡ ಇನ್ನೂ ಅನೇಕ ಪ್ರದೇಶಗಳು ನಮಗೆ ಬೇಕು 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 ಅಂತ ಅದರ ಒಂದು ವಿಸ್ತರಣವಾದ ದಾಹಕ್ಕೆ ಯಾವತ್ತು ಕೊನೆ ಇಲ್ಲದ ಮಹಾರಾಷ್ಟ್ರ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ. ಸುಪ್ರೀಂ ಕೋರ್ಟ್ ಏನ್ ಮಾಡುತ್ತೆ ಅಂದ್ರೆ, ಮೆಹರ್ ಚಂದ್ ಮಹಾಜನ್ ಅಂತಕ್ಕಂಥ ಒಬ್ರು ರಿಟೈರ್ಡ್ ನ್ಯಾಯಾಧೀಶರಿಗೆ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಹೇಳುತ್ತೆ, ವರದಿಯನ್ನ ಕೊಡಿ ಅಲ್ಲಿ ಅಂತ. ಆ ಮೆಹರ್ ಚಂದ್ ಮಹಾಜನ್, ಮಹಾಜನ್ ವರದಿ ಅಂದ್ರೆ ಅದೇನೆ. ಮೆಹರ್ ಚಂದ್ ಮಹಾಜನ್ ಅವರು ಏನ್ ಮಾಡ್ತಾರೆ ಅಂದ್ರೆ, ಎರಡೂ ಕಡೆ ಸರ್ವೆಯನ್ನ ಮಾಡ್ತಾರೆ. ಮಹಾರಾಷ್ಟ್ರದವ್ರು ಹೇಳಿದ್ದಾರೆ ಅಂತ ಬರೀ ಬೆಳಗಾವಿಲಿ ಮಾತ್ರ ಸರ್ವೆ ಮಾಡೋದಿಲ್ಲ, ಗಡಿಯ ಉದ್ದಕ್ಕೂ ಸರ್ವೆ ಮಾಡ್ತಾರೆ. ಆಗ ಸುಮಾರು 240ಕ್ಕೂ ಹೆಚ್ಚು ಹಳ್ಳಿಗಳು ಮಹಾರಾಷ್ಟ್ರಕ್ಕೆ ಸೇರಬೇಕು, ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಹೋಗ್ಬೇಕು. ಮತ್ತೆ ಸುಮಾರು 250ಕ್ಕೂ ಹೆಚ್ಚು ಹಳ್ಳಿಗಳು ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಸೇರಬೇಕು ಅನ್ನೋ ಒಂದು ವರದಿಯನ್ನ ಕೊಡುತ್ತೆ. ಇವರೇ ಒತ್ತಾಯ ಮಾಡಿ ಮಹಾಜನ ವರದಿಯನ್ನ ಮಾಡಿಸಿ ಇವರೇ ಒಪ್ಪೋದಿಲ್ಲ, ನಮ್ದು ಇದು ವರದಿ ಸರಿ ಇಲ್ಲ, ಹಾಗೆ ಹೀಗೆ ಅನ್ನುತ್ತೆ. ಅವರಿಗೆ ಬೇಕಿದ್ದು ಹಳ್ಳಿಗಳಲ್ಲ, ಬೆಳಗಾವಿ ಸಿಟಿ ಬೇಕು ಅವರಿಗೆ. ಮತ್ತೆ ಮಹಾರಾಷ್ಟ್ರದಿಂದ ಎಷ್ಟೋ ಹಳ್ಳಿಗಳು ಕರ್ನಾಟಕಕ್ಕೆ ಹೋಗ್ತಾ ಇರುತ್ತಲ್ಲ, ಅದು ಅವರಿಗೆ ಇಷ್ಟ ಆಗೋದಿಲ್ಲ. ನೋಡಿ, ಅವ್ರು ಹೆಂಗೆ ಅಂದ್ರೆ ಅವ್ರಿಗೆ ಬರ್ಬೇಕಷ್ಟೇ, ನಮ್ಗೆ ಅನ್ಯಾಯ ಆದ್ರೆ ಬೇರೆಯವ್ರಿಗೆ ಅನ್ಯಾಯ ಆದ್ರೆ ಆಗ್ಬಿಡ್ಲಿ, ನಮ್ಮ ಒಂದು ಇದು ಸರಿ ಹೋಗ್ಬೇಕಷ್ಟೇ ಅನ್ನೋ ಥರ. ಆದ್ರೆ ಇದಕ್ಕೆ ಕರ್ನಾಟಕ ಸರ್ಕಾರ ಕೂಡ ಸುತರಾಮ್ ಒಪ್ಪೋದಿಲ್ಲ, ಅದಕ್ಕೆ ಧಿಕ್ಕಾರವನ್ನು ಹಾಕುತ್ತೆ. ಇದುವರೆಗೂ ಕೂಡ ಮಹಾಜನ ವರದಿಯನ್ನ ಅವರು ಒಪ್ಪಿದ್ರೆ ಒಪ್ಪಲಿ ಅಂತ ಹೇಳ್ಬಿಟ್ಟು ಕರ್ನಾಟಕ ಸರ್ಕಾರ ಪಟ್ಟು ಹಿಡಿದು ಕೂತಿದೆ. ಸ್ನೇಹಿತರೆ ನೋಡಿ, ಇಲ್ಲಿ ಕರ್ನಾಟಕ ಆಗಲಿ ಮಹಾರಾಷ್ಟ್ರ ಆಗಲಿ ಭಾರತ ತಾಯಿಯ ಮಕ್ಕಳು. ಮೊದಲು ಕಿತ್ತಾಡೋದನ್ನ ಬಿಡಿ. ಕನ್ನಡಿಗರು ಯಾವತ್ತೂ ಕೂಡ ಕೆದಕಿ ಕೆದಕಿ ಜಗಳಕ್ಕೆ ಹೋಗೋರಲ್ಲ, ಇದು ಅವರಿಗೂ ಗೊತ್ತು. ಛತ್ರಪತಿ ಶಿವಾಜಿ ಮಹಾರಾಜರನ್ನ ಮಹಾರಾಷ್ಟ್ರಕ್ಕಿಂತ ಹೆಚ್ಚಾಗಿ ಕರ್ನಾಟಕದಲ್ಲಿ ಪೂಜಿಸ್ತಾರೆ. ಆದ್ರೆ ಛತ್ರಪತಿ ಶಿವಾಜಿ ಹೆಸರು ಹೇಳ್ಕೊಂಡು ಬಂದು ಕನ್ನಡಿಗರ ಮೇಲೆ ಹಲ್ಲೆ ಮಾಡ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ನಾವು ನೋಡ್ಬೋದಿತ್ತಲ್ಲ, ಛತ್ರಪತಿ ಶಿವಾಜಿ ಮಹಾರಾಜ್ ಮಹಾರಾಷ್ಟ್ರದವರು, ನಾವು ಅವ್ರನ್ನ ಅಭಿಮಾನಿಸಲ್ಲ ಅಂತ. ಆದ್ರೆ ನಮ್ಗೆ ಆ ಗುಣ ಇಲ್ಲ. ಸ್ವಲ್ಪ ಮಟ್ಟಿಗಾದರೂ ಕೂಡ ಸಹಿಷ್ಣುತೆ ಅನ್ನೋದು ಇರಬೇಕು. ಆದ್ರೆ ಇದು ಅಲ್ಲಿಯ ಮಹಾರಾಷ್ಟ್ರ ಭಾಗದ MESಗೆ ಇಲ್ಲ ಅಂತ ಕಾಣುತ್ತೆ. ಆದರೂ ಕೂಡ ಕರ್ನಾಟಕದ ಒಳಗೆ ಈ MES ಅನ್ನೋದು ಯಾಕಿರಬೇಕು? MES Shiv Sena ಯಾಕಿರಬೇಕು? ಕರ್ನಾಟಕ ಸರ್ಕಾರ ಒಂದು ಉತ್ತಮ ರೀತಿಯಾದಂತಹ ಬದಲಾವಣೆಯನ್ನ ಮಾಡಬೇಕು, ಕ್ರಮವನ್ನ ಕೈಗೊಳ್ಳಬೇಕು ಇವ್ರ ವಿರುದ್ಧ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.